ಆರಾರಿರಾರೋ ರಾರೋ ರಾರೋ ಆರಾರಿರಾ.
finally ಎಲ್ಲ ಏನೈತ್ ನೋಡ್ರಿ, ರುದ್ರಾಭಿಷೇಕ ಸ್ಟಾರ್ಟ್ ಮೈನಾಗಿದ್ದು ಮುಗಿದೋಯ್ತು. ಸೊ ಇವಾಗ ಏನೈತ್ ನೋಡ್ರಿ, ತೊಟ್ಲು ಶಾಸ್ತ್ರ ಏನಂತ ಹೇಳ್ತೀವಲ್ಲ, ಅದನ್ನ ತೊಟ್ಲ ಏನೈತಲ್ಲ ರೆಡಿ ಮಾಡಾತ್ತಾರ. ಆಕ್ಚುಲಿ ಸ್ವಲ್ಪ ಏನಾಯ್ತಲ್ಲ, ನೀವು ನೋಡಿದಂಗ ಸಿಂಪಲ್ ಆಗಿ ಹೆಸರಿಡೋ ಪ್ರೋಗ್ರಾಮ್ ಐತಿ. ಸೊ ಹಂಗಾಗಿ ಯಾರ್ದೇ ಹೊರಗಡೆ ಜನ ಯಾರು ಕರ್ದಿಲ್ಲ. ಸೊ ಮನಿಯವ್ರ ನಾವ್ ಮಾತ್ರ ಅದೀವಿ. ಬಟ್ ನಾವ್ ಏನೈತಿ ನೋಡ್ರಿ, ಹೆಂಗ ರೆಡಿ ಮಾಡಕಂತ ಇಟ್ಕೊಂಡಿದ್ವಿ. ಬಟ್ ಯಾವ್ಯಾವ ಡೈರೆಕ್ಷನ್ ಒಳಗ ಏನಂತಾರ ನೋಡ್ರಿ, ಹಂಗೆ ಇಡ್ಬೇಕಂತೇಳಿ. ಸೊ ಅಜ್ಜಾರ್ ಏನೈತಲ್ಲ ಅವ್ರು ಆಮೇಲೆ ತಮ್ಗೇನ್ ಪೂಜೆ ಮಾಡೋದು ಇರ್ತ ನೋಡ್ರಿ, ಅವ್ರು ರೆಡಿ ಮಾಡ್ಕೊಳತ್ತಾರ. ಅವ್ರು ಯಾಕಂದ್ರ ಯಾವ ಕಡೆ ದಿಕ್ಕು ಯಾವ್ದು ಹಿಂಗ್ ಹೇಳ್ತಾರ ನೋಡ್ರಿ, ಆಕ್ಚುಲಿ ನಮಗ್ ದಿಕ್ಕು ಅವೆಲ್ಲ ಗೊತ್ತಾಗಂಗಿಲ್ಲ. ಸೊ ಒಂಚೂರು ಸಿಂಪಲ್ ಆಗಿ ಏನೈತಲ್ಲ ರೆಡಿ ಮಾಡಿದ್ವಿ. ಮಕ್ಳಿಗೆ ಬಲೂನ್ ಅಂದ್ರ ಇಷ್ಟ ನೋಡ್ರಿ, ಬಲೂನ್ ಇರ್ಲಾರ್ದ ಪ್ರೋಗ್ರಾಮ್ ಅನ್ನಲ್ಲ. ಬಟ್ ಹಂಗಾಗಿ ಆಕ್ಚುಲಿ ಎಷ್ಟೊಂದ್ ತಂದು ಸಿಗೋದೇ ಇಲ್ಲ, ಬೇಕಂದಾಗಂತ್ರ ಅದು ಮುದ್ದಾಮ್ ಸಿಗಲ್ಲ ಅಂತೀವಲ್ಲ ಹಂಗ. ಎಷ್ಟೊಂದೆಲ್ಲ ಡೆಕೋರೇಷನ್ ಮಾಡಾಕಿದ್ದು, ಬಟ್ ಯಾವ್ದು ಸಿಗ್ಲಿಲ್ಲ ಅನ್ಕೊಂಡು ಸ್ವಲ್ಪ ಸಿಕ್ಕಿದ್ರೊಳಗೆ ಏನೈತಿಲ್ಲ ಡೆಕೋರೇಷನ್ ಮಾಡಾತ್ತಾರ. ಬಟ್ ಆದ್ರ ಬಾಳ ಅಂದ್ರ ಬಾಳ ಖುಷಿ ಆಕತೈತಿ. ಯಾಕಂದ್ರ ಬಾಳ ದಿನದ ಮೇಲೆ ಮಕ್ಕಳು ಏನೈತಿ ನೋಡ್ರಿ, ಸಣ್ಣ ಮಕ್ಕಳ ಅಂದ್ರ ಒಂದ್ ಖುಷಿ ಆಗ್ಬಿಡತ್ತ. ಸೊ ಹಂಗಾಗಿ ಇವಾಗ ಏನೈತಿಲ್ಲ ಹೆಸರಿಡೋ ಪ್ರೋಗ್ರಾಮ್. ಬಟ್ ಕರಿಯಾಕ ಒಂದ್ ಹೆಸರಂತ ಬೇಕಾಗತ್ ನೋಡ್ರಿ, ಹಂಗಾಗಿ ಆ ಹೆಸರಾದಾಗ ಇನ್ನೂ ಒಂಥರ ಖುಷಿ ಆಗತ್ತ ಅಂತೇಳಿ. ಸೊ ನಮಗೆ ಇಷ್ಟ ಎಕ್ಸೈಟ್ಮೆಂಟ್ ಐತಿ ಯಾವಾಗ ಹೆಸರು ಇಡ್ತಾರೋ, ಬಟ್ ಯಾವಾಗ ಇದಾಗತ್ತ ಅಂತೇಳಿ. ಪಾಪ ನನ್ ತಮ್ಮ ಹುಟ್ಟಿ ಏನೈತ್ ನೋಡ್ರಿ, ಮಗು ಏನೈತಿಲ್ಲ ಆಲ್ಮೋಸ್ಟ್ ಇವತ್ತಿಗೆ 21 ದಿನ ಆಯ್ತು. ಇಲ್ಲಿ ತನನು ಅವ್ನ್ ಮಕ ನೋಡಿಲ್ಲ. ನಮ್ ಕಡೆ ಏನೈತಿಲ್ಲ, ಒಂದ್ ಒಳ್ಳೆ ದಿನ ನೋಡ್ಕೊಂಡ್ ಮಕ ನೋಡ್ಬೇಕಂತಾರ. ಅದು ಬೇರೆ ಇದು ಥರ್ಡ್ ಆಗಿರೋದ್ರಿಂದ ಸ್ವಲ್ಪ ವೇಟ್ ಮಾಡಾತ್ತೀವಿ ಅವನಿಗೆ. ಅವ್ನ್ ಫುಲ್ ಎಕ್ಸೈಟ್ಮೆಂಟ್ ಒಳಗದಾನ ಮಗನ್ ನೋಡಾಕ್ ಅಂತ ಹೇಳಿ.
ಆಮೇಲೆ
ಆಮೇಲೆ ಹಾಕೋದು.
ಕುಚಿನ ಹಾಕಿಂದ ಸೆರಗ್ ಮೇಲೆ ಮಾಡಿ ಹಾಕ್ಬೇಕು.
ತಮ್ಮ ತಂಬ.
ಡ್ರೈವರ್ ಏನ್ರಿ?
ಹ್ಮ್.
ನಮ್ಮ ಮನಿ ಸ್ವಲ್ಪ ಇಲ್ಲಿ.
ಇಲ್ಲ. ಹಿಂಗ. ಹಾ ಹಾ. ಆ ಹುಡುಗನ ಹಾಕಿಂದ ತೆಲುಗು ಮೇಲೆ ಒಂದು, ಕಾಲ ತಲೆ ಒಂದು ಇರು.
ಈ ಅಭಿಷೇಕ ನೀರು ಸ್ವಲ್ಪ ಎಳ್ಕೊಂಡ್ ಬನ್ನಿ. ಸ್ವಲ್ಪ ನೀರು ನೀರು.
ಅಲ್ಲಿ ಇದ್ರಾಗ ಅದ ಸ್ವಲ್ಪ ನೀರು ಮುಟ್ಕೊಂಬರ್ಬೇಕು. ಇಲ್ಲ, ಇದ್ರ ಮೇಲೆ ಅದನ್ನ ಜಗಲಿ ಮೇಲೆ ಹೊರಾಕೈತದ. ಅರ್ಧ ಕಟ್ ಕೊಡು.
ಟೈಮ್ ಆಗತ್ತೆ ಬಾ ಅನ್ಬೇಕೇನ?
ಅಲ್ಲಿ ಅಲ್ಲಿ ಅಕ್ಕ ಕೈ ಕೊಡ್ರಿ.
ಅವತ್ತ ಇಲ್ಲಿ ಬಾ, ಈ ಕಡೆ ಅಕ್ಕಿ.
ಇದ
ಅಕ್ಕಿ ತುಂಬಿಟ್ಟ ನೋಡ್ರ.
ಇದ ಉದನ್ ಕಡ್ಡಿ ಸುಚ್ಚ.
ಹಾಂ ಹಾಂ,
ಬರ್ರಿ ಈ ಕಡೆ ಹಾಕೊಂಡ್ ಬರ್ರಿ.
ಅಕ್ಕಿ ಕೈಯಾಗ ಕೊಡ್ಬೇಕು ಕುಂದ್ರ. ಕುಂಕುಮ ಹಚ್ಕೊಂಡಿರ? ಖುಷಿ ಚಂದ ಚಪ್ಪ ಕುಂದ್ರ.
ಹ್ಞೂ.
ಅದು
ಮೂರು ಪಟ್ಟ ವಿಭೂತಿ ಒಳಗ ಸಂಗಯ್ಯ ಇರ್ತಾನ. ಆಹಾ ಎಂತ ಸಂಭ್ರಮ, ಮನೆ ತುಂಬಾ ಬಂಧು ಬಾಂಧವರೆಲ್ಲ ತುಂಬಿಕೊಂಡಾಗ.
ಹಾಕಿ ಅದು ಒಂದಾಗ ಇಡು ಒಂದಾಗ ಇಡು.
ಏನ್ರಿ? ಏನ್ರಿ?
ರೆಡಿ ಮಾಡಪ್ಪ.
ರಿಂಗು ಏನೈತಲ್ರಿ, ಹಿಂದಗಡೆ ಯಾರಾದ್ರೂ ಉಪಯೋಗ ಮಾಡ್ಕೋರಿ.
ಹ್ಞೂ,
ಅಲ್ಲಿ ಇಲ್ಲಿ ಬಿಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಕಂತಿ ತರ್ಸ್ಬಿಡ್ತೇವೆ,
ಹೌದು. ಹ್ಞೂ
ಪೀಠ ತರ್ಸಂಗಿಲ್ರಿ.
ಹ್ಞೂ,
ಕುಂದ್ರಲ್ಲ
ಯಾಕಂದ್ರೆ ಅಭಿಷೇಕ ಮಾಡಿದ್ರೆ ಮೆತ್ತಗಾಗ್ಬಿಡ್ತದೆ.
ಧೂಳಿ.
ಬೇಡ, ಇಲ್ಲಿ ಬೇಡ.
ಮಾಡ್ತೀನಿ ರೀ ಪೂಜೆ.
ಹಾ.
ಮೊಸರು ಅಲ್ಲೇ ಜಗಲಿ ಮೇಲೆ ಇಟ್ಟಿರ್ತಾರೆ, ಬೇಕು ಮಾಡ್ತೀವಿ. ಅಲ್ಲೇ ಕಾಚೇದಾರ ಬಂದಿರಲ್ರಿ ಅವಾಗ ರೀ, ಅವಾಗ ಕೊಟ್ಟಿದ್ರಿ. ಅದು ಸ್ವಲ್ಪ ಯಾಕಂದ್ರಂಗ ಆತ್ರೆ ಯಡಿಯೂರಿಗೆ ಹೋಗಿದ್ವಿ. ಈಗ 3 ವರ್ಷ 3 ವರ್ಷ ಕೂಡ 5ನೇ ವರ್ಷ ಇದೆ. ಯಡಿಯೂರ ತಂದಿಂದ್ರೆ ಏನೋ ಹೇಳ್ರಿ ಅದು. ಅವರು ಅಲ್ಲೇ ಮಠದಾಗ ಮಾಡ್ತಾರೆ. ಅವು ಖಾತ್ರಿ ಬರ್ತಾವ ಅಂತಂದ್ರೆ ಅಲ್ಲೇ ತಂದಿದ್ದು ಏನಾಗಿಲ್ಲ, ಚಲೋ ಬಂದೈತೆ.
ಇಲ್ಲಿ ಈ ಕಡೆ ನೋಡಿ ಲೆಕ್ಕ ಆಮೇಲೆ ಮಾಡಕತ್ತೀವಿ.
ಅವ್ರು ಬರ್ತಾರೆ ಅಂತಾರೆ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುದೇವ ಮಹಾದೇವ ನಮೋ ನಮಃ.
ಹಿಂಗೆ ಆದ.
ಕೇಳಿಸ್ಕೊಳತ್ತಾನ, ಹೆಂಗ್ ಕೇಳಿಸ್ಕೊಳತ್ತಾನ.
ತಗೋರಿ thank ಚಟ್ನಿ ತಂದಿರ್ತಾರ ತೊಂಬ್ರ. ಇಲ್ಲೇ ಕೊಡ್ತೀನಲ್ಲ, ಅಲ್ಲೇ ಐತ್ ನೋಡ್ರಿ, ಇಲ್ಲೇ ಐತ್ ಪಾಯ.
ಇಲ್ಲೇ ಐತಂತ ಬಾಬೆ.
ಹ್ಞೂ ರೀ, ಅಲ್ಲಿ ಕಟ್ಟಿರಿ. ಅಲ್ಲಿ ಅವ್ರ ಕೈಯಾಗ ಅದಾರ.
ಅಲ್ಲಿ ಎಲ್ಲಿ ಐತಿ ಜಾಗ ಬರಾಕ?
ಜಯ ಮಂಗಲಂ ಜಯ ಮಂಗಲಂ ಪಾರ್ವತಿ ಪತಿ ಹರ ಹರ ಮಹಾದೇವ. ಮಹೇಶ ಮಹೇಶ ನಿನ್ನ ಹೆಸರನ್ನ ಸೆಟ್ ಮಾಡಿ. ಕುಲ ದೇವತಾನಾಂ ಹಳೆ ಹುಚ್ಚೇಶ್ವರ ಹಳೆ ಹುಚ್ಚೇಶ್ವರ ಕುಟುಕುರ್.
ಶಂಕರಪ್ಪ, ಬಾದಾಮಿ ಶಂಕರಪ್ಪ.
ರಾಖಿ ಬಾಯ್.
ಬನಶಂಕರಿ ಕುಟುಕುರ್.
ರಾಖಿ ಬಾಯ್.
ಬಾಯ್ ಅಂತ ಒಂದು ನನ್ನ ಹೆಸರು.
ಬಸವೇಶ್ವರ.
ಮತ್ತೆ
ಹ್ಞೂ, ರಾಖಿ ಬಾಯ್, ರಾಖಿ ಬಾಯ್.
ಅಜ್ಜರಿಗೆ
ಹೇಳಿ, ಅಜ್ಜರ್ ಇರ್ತಾರ.
ಜನ್ಮನಾಮಸ್ಯ
ಏ
ತಿಪ್ಪಣ್ಣ ತಿಪ್ಪಣ್ಣ ಅಲ್ಲ, ತಿಮ್ಮಣ್ಣ
ತಿಮ್ಮಣ್ಣ.
ತಿಮ್ಮಣ್ಣ, ತಿಮ್ಮಣ್ಣ.
ತಿಮ್ಮಣ್ಣ ತಿಮ್ಮಣ್ಣ ಕುಟುಕುರ್.
ಏ ಬರ್ಲೆ.
ಏಯ್ ಬರ್ಲಿ, ಏಯ್ ತಿನ್ನಿ ಬರ್ಲಿ.
ಏ ತಿಮ್ಮಣ್ಣ ಅಂತ.
ಹಳೆ ಹುಚ್ಚೇಶ್ವರ ಹಳೆ ಹುಚ್ಚೇಶ್ವರ ಕುಟುಕುರ್.
ಯಾರ್ ಚಪ್ಪಲ್?
ಕರಿ ಹೆಸರು
ಹೌದ್ರಾ? ದುಬೈ ಚಪ್ಪಲ್ ಬೇಕಾ?
ಅಲ್ರಿ.
ನಾಲ್ಕಾದ್ರು ದೇವ್ರ ಹೆಸರು ನಾಲ್ಕಾದ್ರು.
ಏನ್ ಮಾಡ್ಬೇಕು, ದುಬೈ ಚಪ್ಪಲ್ ಬೇಕಾ? ಇಲ್ಲಿಂದ ಹೋಗ್ಬೇಕಾ ನಾನು?
ಇಲ್ಲ, ಬರ್ತಾರೆ.
ಅಲ್ಲೇ ಬರ್ತಾವ ಸರಿ.
ಬಸವೇಶ್ವರ ಬಸವೇಶ್ವರ ಕುಟುಕುರ್. ಏನು ಆರ್ಯನಲ್ರಿ?
ಆರೇನು.
ಆರ್ಯನ ಆರ್ಯನ ಕುಟುಕುರ್. ಆರ್ಯನ ಆರ್ಯನ ಕುಟುಕುರ್. ಕಳ್ಸ ಕಳ್ಸ ತಗೋರಿ.
ತಗೊಂಬನ್ನಿ, ತಗೋ.
ದೀಪ ಹಚ್ಚಿರೇನು?
ಹ್ಮ್.
ಬರ್ರಿ ಬರ್ರಿ.
ಇಲ್ಲೇ ಇರ್ಲಿ. ಹುಷಾರಾ?
ಬರ್ರಿ. ಬರ್ತಾರೆ.
ಅಪ್ಪಾಜಿ ಬಾಲೆ ಇಲ್ಲೇ ಬಾಯ್ ಅಲ್ಲಿರೋ ಬಾಯ್ ನಾನು.
ಎಲ್ಲ ಯಾರು
ಪದ ಹಾಡ್ತೀರೇನ್ರಿ?
ಜಯ
ನಾವಲ್ಲ, ಹೆಣ್ಮಕ್ಳ
ಜಯ ಮಂಗಲಂ ಜಯ ಮಂಗಲಂ
ಎಲ್ಲಿದ್ದಿ? ಹೆಣ್ಮಕ್ಳು ಹಾಡ್ತಾರ.
ತೂಗುತ್ತಾದ ನೋಡ ತೊಟ್ಟಿಲ ಸದ್ಗುರವಿನ ತೂಗುತ್ತಾದ ನೋಡ ತೊಟ್ಟಿಲ ತೂಗುತ್ತಾದ ನೋಡ ತೊಟ್ಟಿಲ ನಾರಹರ ಬ್ರಹ್ಮದೋಳು ನಾರಹರ ಬ್ರಹ್ಮದೋಳು ಲಿಂಗ ಮಂಟಪ ಮಂದಿರದೊಳಗೆ ತೂಗುತ್ತಾದ ನೋಡ ತೊಟ್ಟಿಲ ಸದ್ಗುರವಿನ ತೂಗುತ್ತಾಡ ನೋಡ ತೊಟ್ಟಿಲ ಸಾಂಬದೇನೋ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಒಂದ್ ಕಾಯಿ.
ಕಾಯಿ ಐತನ ಒಳಗ್ ಕೊಡಪ್ಪ. ಅಂದಿವಲ್ಲ.
ತೊಟ್ಲಗ ನೋಡ್ಯಾಕತ್ತವನ್ರಿ ಬರ್ರಿ. ಕಸ ಮತ್ತೆ ಕಸ ಮತ್ತೆ ಆಗಿರಂದ್ರೆ. ಟೈಮ್ ಟೈಮ್ ಬಾ ಅಂತಾರೆ. ಇದು ಒಪ್ಪಕ್ಕದ್ದು ತಡನ ಆಗತ್ತೆ.
ಡ್ಯೂಟಿ ಬಿಟ್ರ ಟೆನ್ಷನ್ ತಗೊಳ್ಳಿ ನೀವು.
ಮಾತ್ರ ಅದ ಮರದಾಯ್ತ ಬರ ಅವ್ರಿಗೆ ಸಿಗುತ್ತಲ್ರಿ. ಹೆಣ್ಮಕ್ಳು ಇರ್ತಾರೆ.
ನೀವೇ ಹೆಸರು ಇಡ್ಬೇಕಲ್ಲ?
ಅವ್ರ ಹೆಸರು ಇರ್ಬೇಕು. ನೀವು ಊಟ ಮಾಡ್ರಿ ಅಂತಾರ.
ಸಂಜೆ ಕಡೆ ಇಡ್ತೀರಿ, ಹಿಂಗೆ ಇಡ್ತೀರಿ?
ಅವ್ರು ಸಿಗುದಿಲ್ರಿ ನಮ್ಗ, ಅದಕ್ಕೆ ರೀ ಬರ್ರಿ.
ನೀವು ಹೇಳ್ರಿ, ಇನ್ನ ಇಡ್ರಿ, ಮುಗಿಸ್ಬಿಡೋಣ.
ಹಾ, ಬರ್ರಿ ಬರ್ರಿ. ಚೀರ್ ತಂಬರ್ರಿ.
ಮತ್ ಮಾಡ್ಕೊಂತ ನೋಡ್ಬೇಕು.
ಮೊದಲ ಗಂಡ ದೇವ್ರ ಹೆಸರು ಕರೀರಿ.
ಹುಚ್ಚೇಶ್ವರ.
ಮುಂದೆ ಬರ್ರಿ, ಮುಂದೆ ಬರ್ರಿ. ಇಲ್ರಿ ಇಲ್ರಿ, ನೀವ್ರಿ
ಅದ್ದಾರ ಇವ್ರ ಮಕ ನೋಡಿದ್ರಿ.
ಹೋಗಾಗ್ರಿ.
ಹೋಗಾಗ್ರಿ.
ಕರ್ಮ ಮಾಡ್ಕೊಂಡ್ ನಾವ್ ಹೋಗ್ಬಿಡ್ತೀವಿ.
ಇಲ್ಲಿ ಬಾ.
ಸೋನಾ.
ಆಯ್ ಐಶು.
ಅವ್ರಿಗೆ ಈಜಿ ಆಗತ್ರಿ, ನಿಮ್ಗೆ ಆಗಂಗಿಲ್ರಿ.
ಏ ಅದು ತೀರ್ ತೆಗೀರಿ, ತಕ್ಕೊರಿ, ತೆಗೀರಿ, ಅದು ಮುಗೀತು ಆಯ್ತು ಅದು.
ಏಮ್ಮ ಏಮ್ಮ.
ಸರಿ ಇಲ್ಲಕ್ಕ. ಹಾಗಾದ್ರೆ ಒಲೆ ಎಲ್ಲಾರ ಒಲೆ. ಹಾ, ತಗೋರಿ, ಆ ಸೀರೆ ತೆಗಿ, ಅದೇ ಸೀರೆ ತೆಗೀರಿ. ನಿಂದ್ರಿ ಇಲ್ಲಿ. ತಕೊಬ್ರಿ ತಕೊಬ್ರಿ, ನಿಂದ್ರಿ. ಆ ಸೀರೆ ತೆಗೀರಿ. ಬಾ ಬನ್ನಿ, ಆಚೆ ಕೊಡು, ಆಚೆ. ಏ ಇದೇ ಮಾಡ್ಕೊಂಡು ಚಂದ ಮಾಡ್ಕೊ.
ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆಂದ.
Master chef, master chef.
ಪುಸ್ತಕ ಮೊನ್ನೆ ಯಾರು ತಕೊಂಡ್?
ಮುತ್ತೆ ಕಿಧರ್ ಸಿಕ್ಕದ? ಮುತ್ತೆ ಕಿಧರ್?
ನೀನು ಇತ್ತದ ಬಾಬಿ, ಅದಕ್ಕೇನು ಮುಂದಕ್ಕೆ ಬಾ.
CRM किया मुत्ते मास्टर शेफ है.
ಊಟ ತಪ್ಪಲೆ.
ಬಾ ನೀನು ಮುಂದಕ್ಕೆ ಬಾ, ಬಾ ಮುಂದಕ್ಕೆ ಬಾ ಇನ್ನ.
ಕೈದಿಗೆ.
ಎಷ್ಟ್ ದಿನ ಆತ?
ಮಹಾರಾಜ ರಾಜನು ಇವನು ಮನ ಬೆಳಗು ಸೂರ್ಯ.
ಬರ್ತೀರಿ. ಸರ್ವೇ ಜನ ಸುಖಿನೋ ಭವಂತು, ಸರ್ವಮಂಗಳಾನಿ ಭವಂತು.
ಸರಿ, ಆ ಕಡೆ ಹೋಗು,
ಅದು ಕಾಯಿ
ಮತ್ತೆ ಅದು ಉಳ್ದ ಕಾಳು.
ಆ ಕಾಯಿ ಇಲ್ಲಿ ಹಾಕಿ. ಇಲ್ಲ, ಬೇರೆ ಹಾಕಿ.
ಹಾಕಿ.
ಇದೇನ್ ನೋಡ್ರಿ ಇಲ್ಲಿ, ಹಾ, ಇಲ್ಲೇ ಐತ್ ನೋಡ್ರಿ.
ಎಬ್ಬಿಸವ ಮತ್ತ. ಆತ್ ಆತ್ ಹೆಸರಿಟ್ಟ ಆತ್ ಮಗ ಬಂದ ಕೈ ನೋಡ್ರಿ.
ನೀ ನೋಡ, ಫುಲ್ ಖುಷಿಯಾಗಿ ಹೌದಿಲ್ಲ? ಹೆಂಗದನ?
ಇದ್ದಿ ಹೊಡ್ಯಾಕತ್ತಾನ ಮಗ ಇವ ಅಲ್ಲ.
ಯಾರ ಹೆಂಗದನ?
ತಗೋರಿ.
ಏಯ್, ಈಗ ಊಟ ಅಂತ ಏನಿಲ್ಲ ಈಗ.
ರಾತ್ರಿ ಪೂರ್ತಿ ಹಂಗೆ.
finally ಎಲ್ಲಾ ಮುಗೀತ್ ನೋಡ್ರಿ. ನೋಡ್ತಿರ್ಬೋದು ನಮ್ ಕಡೆ ಏನೈತಲ್ಲ, ಮಗುನ್ ಮುಖ ಫಸ್ಟ್ ಟೈಮ್ ನೋಡಿದ್ರೆ ಈ ರೀತಿ ಬೆಳ್ಳಿ ಬಂಗಾರದ ಉಂಗುರ ಹಾಕ್ಬಿಟ್ಟು ನೋಡ್ತಾರ. ಬಟ್ ನನ್ ತಮ್ಮಗೆ ಈ ಸರಿ ಏನೈತ್ ನೋಡ್ರಿ, ಲೇಟ್ ಆಯ್ತ್ ಅನ್ಕೊಂಡು ಸೊ ಲೇಟ್ ಆಗಿ ನೋಡಾತನ. ಅದಾದ್ಮೇಲೆ ಎಲ್ಲಾ ಪ್ರೋಗ್ರಾಮ್ ಮುಗಿದ್ಮೇಲೆ ಊಟ ಅಂತೂ ಸ್ಟಾರ್ಟ್ ನೋಡ್ರಿ. ನಾನ್ ಅವಾಗ್ಲೇ ಹೇಳ್ದಂಗ ಏನ ಈ ಬೂಂದಿ ಜಿಲೇಬಿ ಏನಿದ್ರು ನಮ್ ಕಡೆ ಏನೈತಲ್ಲ ಈ ಬ್ಯಾಳಿಗಾಯಿ ಹೋಳ್ಗಿ ಕಡುಬು ಅದು ಮಾಡಿದ ತರನೇ ಟೇಸ್ಟ್ ಏನು ಬರಲ್ಲ. ಸೊ ಹಂಗಾಗಿ ನಮ್ಮ ಮಮ್ಮಿಯರ್ ಏನೈತ್ ನೋಡ್ರಿ, ಸ್ವಲ್ಪ ಕಡುಬು ಇರ್ಲಿ ಪೂಜಾಕು ಬರುತ್ತಂತೇಳಿ ಸೊ ಕಡುಬು ಮಾಡ್ಯಾರ.
ಅಜ್ಜ ಕಡಬೇಕಾ ನೀನು? ಅಪ್ಪಾಜಿ ಕಡಬೇಕಾ ನೀನು? ಇಲ್ಲಿ ಹಾಕಿರ್ತಾರೆ.
ಇನ್ನೇನ್ ಪ್ರೋಗ್ರಾಮ್ ಆದ್ಮೇಲೆ ಊಟ ಸ್ಟಾರ್ಟ್ ನೋಡ್ರಿ. ಯಾಕಂದ್ರ ಆಲ್ಮೋಸ್ಟ್ ಟೈಮ್ ಆಗ್ಬಿಟ್ಟಿತ್ತು ಅಂತೇಳಿ. ಈ ಪೂಜಾ ಅಂದ್ರ ಸ್ವಲ್ಪ ಲೇಟ್ ಆಗತ್ತ, ಅದಾದ್ಮೇಲೆ ಹೆಸರು ಇಡೋದ್ ಮಾಡಿ ಲೇಟ್ ಆಯ್ತು. ಊರ್ ಯಾವ್ದಾದ್ರ ಏನಾತ್ ನೋಡ್ರಿ, ಗೋವಾ ಆಗ್ಲಿ ಕರ್ನಾಟಕ ಆಗ್ಲಿ ನಮ್ಮ ಒಂದ್ ಏನ್ ಪದ್ಧತಿ ಅಂತ ಐತಿಲ್ಲ ಬಿಡಾಕ್ ಆಗಲ್ಲ. ಸೊ ನಮ್ ಉತ್ತರ ಕರ್ನಾಟಕದ ಕಡೆ ಹೆಸರಿಡೋ ಕಾರ್ಯಕ್ರಮ ಅಂದ್ರ ಹಿಂಗೆ ಇರುತ್ತ. ಅದಾದ್ಮೇಲೆ ಅವರೆಲ್ಲಾರು ಊಟ ಮಾಡಾತಾರ ನೋಡ್ರಿ ಹೊರಗಡೆ. ಸೊ ನಾವ್ ಇಲ್ಲಿ ಊಟ ಮಾಡಾತ್ತೀವಿ. ನೋಡ್ತಿರ್ಬೋದು ಊಟಕ್ಕ ನಮ್ ಕಡೆ ಏನೈತ್ ನೋಡ್ರಿ, ಜೋಳದ ರೊಟ್ಟಿ ತಿಂದ್ ಮಂದಿಗೆ ನಮ್ಗ ರೊಟ್ಟಿ ಇಲ್ಲ ಅಂದ್ರ ಹೋಳ್ಗಿ ಇರ್ಲಿ ಹುಗ್ಗಿ ಇರ್ಲಿ ಏನಾರ ಇರ್ಲಿ ಸೈಡಿಗೆ ಒಂದ್ ರೊಟ್ಟಿ ಇರಬೇಕು. ಯಾಕಂದ್ರ ರೊಟ್ಟಿ ತಿಂದ್ರ ರೊಟ್ಟಿ ಗಟ್ಟಿ ಅಂತ ಹೇಳ್ತಾರ ಹಂಗ. ಸೊ ನಮ್ ಕಡೆ ಖಡಕ್ ರೊಟ್ಟಿ ಯಾವಾಗ್ಲೂ ಇರ್ತ. ಸೊ ನಾವ್ ಇಲ್ಲೇ ಏನೈತ್ ನೋಡ್ರಿ ಒಳಗಡೆ ಊಟ ಮಾಡಾತ್ತೀವಿ. ನಮ್ಮ ಮಮ್ಮಿ ಏನೈತ್ ನೋಡ್ರಿ, ಟೈಮ್ ಆಗೈತಿ ಊಟ ಮಾಡ್ಬಿಡ್ರಿ ಊಟಕ್ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಾ ಪ್ರೋಗ್ರಾಮ್ ಮುಗಿದ್ಮೇಲೆ ಮತ್ ನಿಮ್ಗ್ ಊಟ ತೋರಿಸ್ಲಿಲ್ಲ ಅಂತ ಹೇಳಂದ್ರೆ ಆಕ್ಚುಲಿ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಅಯ್ಯೋ ಊಟದ್ದೆಲ್ಲ ಏನ್ ತೋರಿಸ್ತಿ ಅಂತ ಹೇಳಿ. ಪರವಾಗಿಲ್ಲ, ಯಾಕಂದ್ರ ನನ್ ಫ್ಯಾಮಿಲಿ ಹೆಂಗೆ ಅಂತ ನನ್ ಯೂಟ್ಯೂಬ್ ಫ್ಯಾಮಿಲಿನೂ ಹಂಗೆ ಅನ್ಕೊಂಡಿನಿ. ಎಲ್ಲಾ ಪ್ರೋಗ್ರಾಮ್ ಮುಗಿದ್ಮೇಲೆನು ಮತ್ತ ನಿಮ್ಗೂ ಒಂದು ನೋಡೋ ಆಸೆ ಇರುತ್ ನೋಡ್ರಿ. ಹಂಗಾಗಿ ನಾನು ಇದನ್ನ ಹಿಂಗ್ ಸ್ಕಿಪ್ ಮಾಡಕ್ಕಾಗತ್ತ? ಪರವಾಗಿಲ್ಲ, ಎಲ್ಲಾರು ಏನು ನಮ್ ಕೈ ಬೆರಳ ಐದು ಬೆರಳ ಸಮ ಇಲ್ಲ ಅಂತಂದ್ರ ಮನಿಯೊಳಗ್ ಇದ್ದವ್ರೆಲ್ಲಾನು ಸಮ ಆಗಿರ್ಬೇಕಂತ ಏನಿಲ್ಲ ನೋಡ್ರಿ. ಸೊ ಹಂಗಾಗಿ ಪೂರ್ತಿ ವಿಡಿಯೋನ ನಾನು ಹಾಕಿನಿ. ಕಡುಬು ರೊಟ್ಟಿ ಎಲ್ಲಾನು ಏನೈತ್ ನೋಡ್ರಿ, ನಮ್ಗ್ ಊಟಕ್ ಬಾಳ ಅಂದ್ರ ಬಾಳ ಊಟ ಇಷ್ಟ ಆಗತ್ತ. ಸೊ finally ಏನೈತ್ ನೋಡ್ರಿ, ನಮ್ದ್ ಏನೈತಲ್ಲ ತೊಟ್ಲು ಕಾರ್ಯಕ್ರಮ, ರುದ್ರಾಭಿಷೇಕ ಎಲ್ಲಾನು ಮುಗೀತು. ಸೊ ನಿಮಗ್ ಹೆಂಗಂತ ಹೆಂಗ್ ಅನಿಸ್ತಂತ ಹೇಳ್ರಿ. ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಸಿಂಪಲ್ ಆದಂತ ಏನೈತಂದ್ರ ನಾಮಕರಣ ಅಂತ ಹೇಳ್ಬೋದು. ಬಟ್ ಆ ಖುಷಿ ಒಂದ್ ಏನಿರುತ್ತೆ ನೋಡ್ರಿ, ಖುಷಿ ಖುಷಿನೇ ಅಂತೇಳಿ. ಸೊ ನೆಕ್ಸ್ಟ್ ವ್ಲಾಗ್ ಒಂದೊಳಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.